ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ hebballi ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ 12 ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಲಾಲ್ ಸಾಬ್.
ಹೌದು ಸರ್.
ರಾಯ್ಬಾಯ್ ಕಡೆಯಲ್ಲಾರು ಮುದ್ದೆ ಬೇಳ ಕಡೆಯಲ್ಲಾರು ನಿನ್ನೆ ರಾತ್ರಿ ವಸ್ತಿ ಬಂದಾರ.
ಯಾರ್ಯಾರು ಎದ್ದೇಳ್ರಿ ಅವ್ರು. ಎದ್ದು ನಿಂದ್ರಿ, ಅಲ್ಲೇ ಅಲ್ಲೇ ನಿಂದ್ರಿ. ಎದ್ದಾಡ್ರಿ ಸರ್. ಹೌದು ಸರ್.
ಈ ಹೆಣ್ಣು ಮಗಳಿಗೆ
ಹ್ಞೂ.
ಗಂಡ ಇಲ್ಲಪ್ಪ,
ಹ್ಞೂ ರೀ.
ಮಕ್ಕಳು ಮನೆ ಒಳ ದಾರಿ ಒಳಗಿಲ್ಲ,
ಹ್ಞೂ ರೀ.
ಎಲ್ಲ ನನಗೆ ಇದರು ನನ್ನ ಬೂದಿ ನಂಬಿಕೊಂಡು ಹೋಗನ್ನ
ಹ್ಞೂ.
ಆಶೀರ್ವಾದ ಕಾಯಿ ಓದು ಕಟ್ಕೊಂಡು
ಹ್ಞೂ.
ಕೊಡಾಕಿ ಪ್ರಸಾದ
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕಲಘಟಗಿ.
ಫೋನ್ ಸೈಲೆಂಟ್ ಮಾಡ್ಕೊರಿ.
ನೀವು ಮೊದಲೇಕ ಫೋನು ಗದ್ದಿಗೆ ನಾ ಇರ್ಲಿಕ್ಕಿನ ಮೊದಲ ಆ ಕಲಘಟಗಿ ತಾಲೂಕಿನವರು.
ಯಾರು ಅವರು? ನೀವು ರೀ? ಹಾಂ, ನೀವು ಇಲ್ಲ ಅದಾರ ಸರ್.
ಮುಂದ್ ಬರ್ರಿ.
ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ.
ಹೆಣ್ಣು ಹತ್ತುವಲ್ಲು ಅಂತಪ್ಪ.
ಹೌದನ್ರಿ?
ಹೌದು.
ಹೌದಂತ.
ಹೋದ್ರೂ ಕೂಡ ಇಂಥಲ್ಲೈತಂತ ಹೋದ್ರ ನೌಕರಿ ಬೇಕು, ಅದು ಬೇಕು, ಇದು ಬೇಕು.
ಹ್ಞೂ.
ಮೊದಲ ಹೆಣ್ಣು ಹತ್ತಲ್ಲಂಗ ಅದು ಮಾಡಿಸಿದ್ದೈತೆ ಅಂತ ಅಜ್ಜ ಹೇಳಿಲ್ಲ ನಿಮ್ಗೆ?
ಹೇಳ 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 ಹೇಳ.
ಹೇಳ್ಯಾರನ್ರಿ? ಹೇಳ್ಯಾರ.
ನೋಡಪ್ಪ, ಅವ್ರನ್ನ ಅಜ್ಜಾರನ್ನ ಊರಿಗೆ ಕರ್ಕೊಂಡು ಹೋಗ್ಬೇಕ.
ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡು ಹೋಗ್ತೀರ?
ಎಂದು ಕರ್ಕೊಂಡು ಹೋಕ್ಕಿ
ಯಾವಾಗ ಕರ್ಕೊಂಡು ಹೋಗ್ತೀರಿ?
ಶುಕ್ರವಾರ.
ಶುಕ್ರವಾರ.
ವಿಚಾರ ಮಾಡಿ ನೀಗಿದ್ರ ಅಜ್ಜರು ಶುಕ್ರವಾರ ಅವು ಏನೇನೋ ಫಂಕ್ಷನ್ ಇಟ್ಕೊಂಡ್ರ.
ಹ್ಞೂ. ಹ್ಞೂ.
ಅಜ್ಜ ಏನ್ ಹೇಳಿದ್ದ?
ಹೌದ್ರಿ, ಶುಕ್ರವಾರ ಒಂದು ಫಂಕ್ಷನ್.
ನಾಳೆಗೆ ಕರ್ಕೊಂಡು ಹೋಗಪ್ಪ ಅಂದಿದ್ದ.
ಹಾಂ, ಹೇಳಿದ್ದೆ. ಮನೆ ಒಳಗೆ ಕೇಳಿದ್ದಾರೆ ನಮ್ಮ ಅವ್ವಾರನ್ನ, ತಾಯಿಯಾರನ್ನ ಕೇಳಿದ್ರಿ.
ಹ್ಞೂ. ಏನಂದ್ರಿ?
ನಾಳೆ ಸೋಮವಾರ ಆಗ್ಲಿಕ್ಕೂ ಮಂಗಳವಾರ ಕರ್ಕೊಂಡು ಹೋಗ್ಬೇಕು ನಾವು.
ಹ್ಞೂ. ಹಾಂ ಹಾಂ ಹಾಂ, ಸರಿ.
ಮಂಗಳವಾರ ಅಪ್ಪಣೆ ಕೊಟ್ರು ನೋಡ್ರಿ.
ಹ್ಞೂ, ಹಾಂ.
ಹ್ಞೂ.
ಮತ್ತದು ನೀಗಿದ್ರೆ ಇಲ್ಲಿ ಮಾತು ಕೊಡ್ರಿ,
ನೀಗ್ತೈತಿ.
ಇಲ್ಲಕಂದ್ರೆ ಯಾವ್ದರ ಅವ್ರಿಗೆ ಬಂದಿರ್ತಾವೋ ಅವ್ರು ಬುಕ್ ಮಾಡ್ಕೊಳ್ಳೋರು.
ಹ್ಞೂ.
ಹೌದ್ರಿ ಅಣ್ಣಾರ, ಅದು ಮಾಡಿ ಹೇಳಿ ಹೋಗ್ಬೇಕ್ರಿ ನಾವು.
ಹ್ಞೂ ಹ್ಞೂ, ಹೇಳತ್ತೆ.
ಹೇಳ.
ಹೋಗೋ ಮುಂದ
ಹ್ಞೂ.
ನೀವು ಅದು ಏಟಾಗತ್ತ ಡೀಸೆಲ್ಗೆ ಎಷ್ಟರ ಇದ್ದ ಆಶೀರ್ವಾದ ಕಾಯಿ ಕೋರಿ ನಾನು ಬೂದಿ ನಂಬಿ ನಡ್ಕೋ.
ಹ್ಞೂ. ಓಕೆ, ನಡ್ಕೊಂತೇನೆ.
ಮತ್ತೆ ಯಾಕೆ ಕನ್ಯೆ ಹತ್ತುದಿಲ್ಲ? ಒಂದು ವರ್ಷ ಟೈಮ್ ಬೇಕ. ಒಂದು ವರ್ಷದಾಗ ನಿಂದ ಕಲ್ಯಾಣ ಕೆಲಸ ಮಾಡೋದು ನಾನು ಕೊಡಿ.
ಅದು ಮಾಡಿ ಕೊಟ್ರು ನೋಡ್ರಿ ಅಣ್ಣಾರ.
ಹ್ಞೂ ಹ್ಞೂ.
ಕೊಡು ಪ್ರಸಾದ್. ಆ ಹಿಂದಲ್ ಮುದುಕಿಗೆ ಒಂದು ಕೊಡಪ್ಪ. ಮನ್ಯಾಗ ಮಕ್ಕಳು ಮಾತು ಕೇಳೋರು, ಕಾಲು ನಡಿಯಕ್ ಬರೋಲ್ಲ, ಕುಂದ್ರಕ್ ಬರೋಲ್ಲ, ಮನ್ಯಾಗ ಕಾಡಾಟ ಐತಿ,
ಹ್ಞೂ.
ಇದರೈತಿ. ಏ ನಾಳೆ ಅಲ್ಲೇ
ಸ್ವಲ್ಪ ಹಿಂದೆ ಹೋಗಿ ಕುಂತು ಬಿಡ್ರಿ ಹಂಗ.
ತಗೋ.
ಹೌದು.
ಅವು ಒಂದು ಕೈ ಇಲ್ಲಲ್ಲ, ಅವರು ನೀವು ಒಂದ ಏನಪ್ಪ ಬ್ಯಾರೆ. ಅವೊಂದು ಆಗತ್ತೇನೆ.
ನೋಡ್ರಿ ಅಣ್ಣಾರ. ಆಗ್ತೈತಿ.
ನನ್ನ ಪರೀಕ್ಷೆ ಮಾಡ್ಬೇಕಂದ್ರ
ಹ್ಞೂ.
ನೀತತನ ಮಾಡುವುದಿಲ್ಲ.
ಮೂರು ನೀರು ಆಮೇಲೆ ಇದು ಮಾಡತ್ತಾರ, ಹೇಳತ್ತಾರ.
ಹ್ಞೂ.
ಯಾಕಂದ್ರೆ ಅದನ್ನ ಮಾಡಬೇಕು ಕಂಪಲ್ಸರಿ.
ಒಲ್ಲೆಂದಿ
ಹ್ಞೂ, ಮಾಡ್ತೀನಿ.
ಅಲ್ಲೇ ನಿಮ್ಮ ಮನಿ ಸ್ವಂತ ಐತಿಲ್ಲ,
ಐತಿ.
ಆ ಮನಿ ಒಳಗೆ ಸೇರೈತೆ ಅದ.
ಹೌದು.
ಆ ಮನಿ ಕಟ್ಕೊಂತ ಬಂದೋಬಸ್ತ್ ಮಾಡ್ಕೋಬೇಕು ಅಂದ್ರು.
ಹೌದು.
ಯಾವ್ದು ಹಾಕೊಂತ ಹಾಕೋ,
ಯಾವ್ದು ಆರಿಸ್ಕೊಂತೀರಿ ನೋಡ್ರಿ ಎರಡನೇ.
ಇಲ್ಲ ಹಿಂಗೆ ಮಾಡ್ಬೇಕು, ಅಲ್ಲ ಹಂಗೆ ಮಾಡ್ಬೇಕು. ಐದು ಅಮಾಸೆ ಅಂತೂ ನನ್ನ ದಾರ್ಗ ತಪ್ಪಬೇಕು, ನನ್ನ ಆಶೀರ್ವಾದ ಕಾಯಿ ಊದ್ ಕಟ್ಕೋಬೇಕು, ನಾನು ಬೂದಿ ನಂಬಿ ನಡ್ಕೋಬೇಕು. ಕೊಡೋ ಪ್ರಸಾದ ಈಗ ಟೈಮ್ ಇಲ್ಪ ನನಗೆ.
ಇದು ಐದು ಅಮಾವಾಸ್ಯೆ,
ಅವ್ರು ಗಪ್ಪ ನಿಂದ್ರವ್ರು ನಾ
ಐದು ಅಮಾವಾಸ್ಯೆ.
ತೋರ್ಸು.
ಹೌದು ಸರ್.
ಚಿಕ್ಕಂದು ಹೋದಾರ ಬಂದರು.
ಚಿಕ್ಕಂದುಗಳ.
ಅಜಾರ್ ಏನು ಹೇಳಿದ್ರು ನಿಂಗೆ ದಾರ ಕೊಟ್ಟು ಹೋಗ.
ಒಂದು ಹೆಣ್ಣು ಒಂದು ಗಂಡು ಅಕ್ಕ ತಂಗಿ ಇದು ಮಾಡಿ.
ಅದನ್ನ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗ್ಬೇಕಲ್ಲೇ ನಿಮ್ಮ ಊರಿಗೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಕರ್ಕೊಂಡು ಹೋಗಿ ಒಂದು ಹೆಣ್ಣು ಒಂದು ಗಂಡು ಕೂಡಿಲ್ಲ, ಎರಡು ಗಂಡು ಒಂದು ಹೆಣ್ಣು ಕೂಡಿಲ್ಲ.
ಹ್ಞೂ ರೀ. ಹ್ಞೂ.
ಅದು ಆಗಲ್ಲಂಗ
ಹ್ಞೂ ರೀ.
ನಿಮಗೆ ನೆಲಕಲ್ಲಂಗ ಸಿಗುವಂಗ ಆ ಥರ ಮಾಡ್ಸ್ಯಾರ ಅವ್ರು.
ಹ್ಞೂ. ಹ್ಞೂ.
ಅದನ್ನು ಕರ್ಕೊಂಡು ಹೋಗಿ ಅಜ್ಜಾರ ಕೂಡು ಪರಿಹಾರ ಮಾಡಿಸುವುದು ಹೇಳ್ತಾರೆ.
ಹ್ಞೂ. ಹ್ಞೂ.
ಆ ಥರ ಈ ನಮಾಸಿ ನನ್ನ ದರ್ಗಾ ಹತ್ರಿ ಅದು ಯಾಕೆ ಆಗೋದಿಲ್ಲ ನಾನು ನೋಡ್ತೀನಿ.
ಹ್ಞೂ ರೀ. ಆಯ್ತು ರೀ.
ಬರ್ರಿ ನೋಡಿ.
ಅಮಾಸಿಗೆ ಬರೋ ಮುಂದೆ ಅದ್ರದ್ದು ಕಣ್ಣುಡಿ ತೊಗೊಂಬರ್ಬೋದು.
ಹ್ಞೂ.
ಕೊಡ್ತಾರ್ರಿ, ಅದನ್ನು ತೊಗೊಂಬರ್ರಿ ಆಮೇಲೆ.
ಹ್ಞೂ. ಆಯ್ತು.
ಕೊಡಪ್ಪ ಎಂದು ಕರ್ಕೊಂಡು ಹೋಕ್ಕಿ ನೋಡು.
ಯಾವಾಗ ಕರ್ಕೊಂಡು ಹೋಗ್ತೀರಿ ಹೇಳ್ರಿ ಆಮೇಲೆ.
ಹ್ಞೂ. ನಕ್ಕೋದು.
ದೊಡ್ಡ
ಹೌದು ಸರ್.
ಗಂಗಾವತಿ ಕಡೆ
ಗಂಗಾವತಿ, ಗಂಗಾವತಿ ರೀ,
ಗಂಗಾವತಿ ಯಾರು ನೋಡ್ರಿ ಬರ್ರಿ.
ಅಲ್ಲೇ ಕುಂತೀಯಲ್ಲ.
ಗಂಗಾವತಿ ಕಡೆ, ಗಂಗಾವತಿ ಕಡೆ.
ಗಂಗಾವತಿ ರೀ. ಮತ್ತೆ ಗಂಗಾವತಿ ಕಡೆ ಬರ್ತಾನಿಲ್ರಿ ಅದ, ಮತ್ತೆ ಬರ್ರಿ ಮುಂದೆ ಬರ್ರಿ ಇಲ್ಲಿ.
ಹೇಳಿ ಅವ್ರು.
ಹೌದು ಸರ್.
ಇವನು ಹೆಂಡತಿ ಮನೆಯಾರ ತಂದೆ ತಾಯಿ ಬಡ್ದು ಇವನು ಹೊರಗೆ ಹಾಕ್ಯಾರ.
ಹೌದ್ರಿ, ಹೌದು.
ಇವ ಎಲ್ಲೇ ದುಡ್ಕೊಂತ ಎಲ್ಲೇ ಜೀವನ ಮಾಡ್ಕೊಂತ ಹೊಂಟಾನ.
ಹ್ಞೂ.
ಇವಂದ ಆಸ್ತಿ ಇವನು ಗಂಟುನು ನ್ಯಾಯ ಕೊಡುನಂತಾರ.
ಹೌದ್ರಿ, ಹೌದು.
ನೋಡಪ್ಪ, ಒಂದು ಕಣ್ಣಾಗ ರಕ್ತ,
ಹ್ಞೂ.
ಒಂದು ಕಣ್ಣಾಗ ನೀರು.
ಹ್ಞೂ.
ಆಗುದಾಗಲಿ ಅಜ್ಜ, ರಕ್ತ ಹರಿಸ್ಬಿಡ ಅಂದ್ರ ರಕ್ತ ಹರಿಸ್.
ಹ್ಞೂ.
ಆ ಭಾರ ಹೊರಬೇಕು, ಅದನ್ನು ತಡ್ಕೋಬೇಕು, ಅದನ್ನ ಕಣ್ಣಿಲ್ಲಿ ನೋಡ್ಬೇಕು. ಒಳ್ಳೆ ಅಂದಿ ನೀರು ಹರಸಪ್ಪ ಅಂದ್ರೆ ನೀರು ಹರಸ.
ಬೇಡಜ್ಜ, ನೀರು ಹೊರ್ಸು.
ಯಾವ್ದು ಹಾಕುವಂತ ನೋಡಪ್ಪ.
ಯಾವ್ದು ಬೇಕ್ರಿ?
ನೀರು ನೀವು ಹೆಂಗಿದ್ರಿ? ನೀರು
ನೀರು ಅಂತ್ರಿ.
ರಕ್ತ ಹರಿಸೋರ್ಗೆ ವಿಚಾರ ಹರಿಲಿ ಅನ್ನೋರ್ಗೆ ವಿಚಾರ ಅದು ಮುಂದೆ ಹೇಳ್ತಿದ್ದೆಲ್ಲ.
ಮನೆ ಮೇಲೆ ಅಂದಿರ.
ಲವಸಭಾ.
ಹ್ಞೂ ಅಜ್ಜ.
ನಾನ ಏನ ಹೇಳ್ತೀನಿ, ಏನು ನೋಡ್ತೀನಿ, ಅದನ್ನ ಮಾಡವ.
ಹೌದು ಹೌದು ಹೌದು.
ನನಗೇನು ದ್ವಾರದಲ್ಲಪ್ಪ ಅದು ಯಾವುದು.
ಹ್ಞೂ. ನಿಮ್ಮ ಕೈಯಾಗ ಏನೈತೆ ಬಿಡ್ರಿ.
ಆದ್ರೆ ಅವರು ನಿನ್ನಂತೆ ನಿನ್ನ ಗಂಟು ನಿನ್ನ ಒಳ್ಯಾಕ ಕರ್ಕೊಳ್ಳೋಂಗ, ನಿನ್ನ ಹೆಂಡ್ರು ಮಕ್ಕಳು ಒಂದಾಗುವಂಗ ಅರ್ಜುನ್ ಕೊಡು ಒಂದು ತಾವೀದು ಮಾಡಿಸ್ಕೋ.
ಹ್ಞೂ.
ಅದನ್ನ ಒಂದು ವಸ್ತು ಮಾಡಿಕೊಡ್ತಾನ. ಅದು ಒಂದು ವಸ್ತು ಮನಿ ನೀ ಎಲ್ಲೇ ಇರೋ ಅದನ್ನು ಒಳಗೆ ಬಾಗಿಲು ಕಟ್ಕೊಂಡು ಪೂಜೆ ಮಾಡ್ಕೊಂತ ಹೋಗು.
ಹ್ಞೂ. ಹ್ಞೂ.
5 ಅಮಾಸಿ ನನ್ನ ದರ್ಗ ಹತ್ತು.
ಹಂಗೆ ಮಾಡ್ರಿ ಅವ್ನು.
2 ಅಮಾಸಿ ಹತ್ತಿದೆ ಅಂದ್ರೆ
ಹ್ಞೂ. ಹ್ಞೂ ರೀ.
ಅದು ಏನು ಅನ್ನೋದು ನಾನೇನು ತೋರಿಸ್ದೆ.
ಸರಿ ಆಯ್ತು.
ನಮ್ಮ ಅದು ಕಡಿಯಾಕ ಹಲ್ಲಿ ಬಿಡ್ಬೇಕ ಅಂದಾಗ ನಿನ್ ಸನ್ಯಾಕ ಏ ಅಪ್ಪ ಕಡಿ.